Hi hello ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕೂಡ ಕೆಲವೊಂದಷ್ಟು ಗೋಲ್ಡ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಕೂಡ ಗೋಲ್ಡ್ ಲಾಂಗ್ ಹಾರ ಕಲೆಕ್ಷನ್ಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುವಂಥ ಗೋಲ್ಡ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಓಕೆ, ಇವಾಗ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಬಂದು 70 ಗ್ರಾಮ್ಸ್ ಇರೋವಂಥ ಒಂದು ಗೋಲ್ಡ್ ಲಾಂಗ್ ಹಾರ. ತುಂಬ ಹೆವಿಯಾಗಿರುವಂಥ ಒಂದು ಲಾಂಗ್ ಹಾರ. ಇದು ಬಂದು ಕಾಸ್ ಡಿಸೈನ್ ಇದೆ, ಕೆಳಗಡೆ ಬಂದು ನಾರ್ಮಲ್ ಪಿಕಾಕ್ ಡಿಸೈನ್ ಇದೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು 72 ಗ್ರಾಮ್ಸಲ್ಲಿರುವಂಥದ್ದು. ತುಂಬ ಹೆವಿ ಇದೆ, ಲೈಕ್ ಪೆಂಡೆಂಟೇ ತುಂಬ ದೊಡ್ಡದಿದೆ ಆ್ಯಂಡ್ ಪಿಕಾಕ್ ಡಿಸೈನ್ ಮತ್ತು ಮ್ಯಾಂಗೋ ಡಿಸೈನ್ ಇರುವಂಥದ್ದು. ನೆಕ್ಸ್ಟ್ ಬಂದು 34 ಗ್ರಾಮ್ಸಲ್ಲಿರುವಂಥ ಒಂದು ಲಾಂಗ್ ಹಾರ. ಇದರಲ್ಲಿ ಪೆಂಡೆಂಟ್ ಹತ್ರ ಬಂದು ಲಕ್ಷ್ಮಿ ಪೆಂಡೆಂಟ್ ಆ್ಯಂಡ್ ಆ ಚೈನ್ ಪಾರ್ಟ್ ಏನಿದೆ ಅದೆಲ್ಲ ಫುಲ್ ಬಂದು ಮ್ಯಾಂಗೋ ಅಲ್ಲ ಸಾರಿ ಪಿಕಾಕ್ ಡಿಸೈನಲ್ಲಿರೋವಂಥದ್ದು. ತುಂಬ ಚೆನ್ನಾಗಿದೆ. 34.380 grams. Next ಬಂದು 62.540 ಗ್ರಾಮ್ಸಲ್ಲಿರುವಂಥ ಲಾಂಗ್ ಹಾರ. ಪೆಂಡೆಂಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಟೆಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ಮತ್ತು ಆ ಸುತ್ತ ಏನಿದೆ ಅಲ್ಲಿ ಗಣಪತಿ ಕೊಟ್ಟಿರೋವಂಥದ್ದು. ಇದರಲ್ಲಿ ಲಕ್ಷ್ಮಿ ಅಲ್ಲ, ಸ್ವಲ್ಪ ಇನೋವೇಟಿವ್ ಆಗಿ ಗಣಪತಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಕೂಡ ಒಂದು ಲಾಂಗ್ ಹಾರ, 46.450. ಚೈನ್ ಪಾರ್ಟ್ ಬಂದು ಫುಲ್ ಗುಂಡಲ್ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಏನಿದೆ ಇದು ಬಂದು ಪಿಕಾಕ್ ಡಿಸೈನ್ ಮತ್ತು ಕೆಳಗಡೆ ಇನ್ನೂ ಚೆನ್ನಾಗಿರೋಂಥ ಪೆಂಡೆಂಟ್. ಇದರಲ್ಲಿ ಬಂದು 16.840. ಇದು ಫುಲ್ ಬೀಡ್ಸಲ್ಲಿದೆ ಚೈನ್ ಪಾರ್ಟ್ ಆ್ಯಂಡ್ ಒಂದು ಗೋಲ್ಡ್ ಪೆಂಡೆಂಟ್ ಇದೆ ಅಷ್ಟೇ. ತುಂಬ ಹೆವಿ ಆಗಿರೋಂಥ ಗೋಲ್ಡ್ ಪೆಂಡೆಂಟ್ ಇದೆ. ಇದು ತುಂಬಾ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಪೆಂಡೆಂಟ್ ಮಾತ್ರ ಗೋಲ್ಡ್ ಇರೋವಂಥದ್ದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು 40.940 ಗ್ರಾಮ್ಸಲ್ಲಿ ಇರೋವಂಥ ಒಂದು ಚೆನ್ನಾಗಿರೋವಂಥ ಒಂದು ಲಾಂಗ್ ಹಾರ. ತುಂಬ ಚೆನ್ನಾಗಿದೆ ಲಾಂಗ್ ಹಾರ ಬಂದು. ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಪಿಕಾಕ್ ಡಿಸೈನ್ ಇದೆ ಮತ್ತು ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ಕೂಡ ಒಂದು ಲಾಂಗ್ ಹಾರ, 65 ಗ್ರಾಮ್ಸ್ ಇರುವಂಥದ್ದು. ಪೆಂಡೆಂಟ್ ಹತ್ರ ಲಕ್ಷ್ಮಿ ಆ್ಯಂಡ್ ಕೆಳಗಡೆ ಬಂದು ಗ್ರೀನ್ ಬೀಡ್ಸ್, ಸುತ್ತ ಬಂದು ಪಿಕಾಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಸ್ಟೋನ್ಸ್ ಕೂಡ ಸಣ್ಣ ಸಣ್ಣ ಪಿಂಕ್ ಸ್ಟೋನ್ಸ್ ಮತ್ತು ವೈಟ್ ಸ್ಟೋನ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಅಷ್ಟೇ ಡಿಸೈನ್. ನೆಕ್ಸ್ಟ್ ಬಂದು 52 ಗ್ರಾಮ್ಸಲ್ಲಿರುವಂಥ ಲಾಂಗ್ ಹಾರ. ತುಂಬ ಚೆನ್ನಾಗಿದೆ ಡಿಸೈನ್ ಇದು ಅಷ್ಟೇ, ಫುಲ್ ಹೆವಿ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಕೊಟ್ಟಿದ್ದಾರೆ, ಸುತ್ತ ಬಂದು ಪಿಕಾಕ್ ಡಿಸೈನ್ ಮತ್ತು ಲೈಕ್ ಶಂಖ ಬರುತ್ತಲ್ಲ ಆ ಡಿಸೈನಲ್ಲಿ ಕೊಟ್ಟಿದ್ದಾರೆ. 60 ಗ್ರಾಮ್ಸಲ್ಲಿರುವಂಥದ್ದು. ಇದರ ಚೈನ್ ಪಾರ್ಟ್ ಬಂದು ಮ್ಯಾಂಗೋ ಡಿಸೈನಲ್ಲಿರುವಂಥ ಚೈನ್ ಪಾರ್ಟ್, ಮಾವಿನಕಾಯಿ ಹಾರ ಅಂತ ಹೇಳ್ತೀವಲ್ಲ ಆ ಥರ ಡಿಸೈನಲ್ಲಿದೆ. ಆ್ಯಂಡ್ ಕೆಳಗಡೆ ಬಂದು ಫ್ಲವರ್ ಮತ್ತು ಗುಂಡು ಇದರಲ್ಲಿರುವಂಥ ಡಿಸೈನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು 92 ಗ್ರಾಮ್ಸ್. ಇದು ಬಂದು ಫುಲ್ ಸುತ್ತ ಕಾಸಿನ ಹಾರ ಬರುತ್ತಲ್ಲ, ಅದೇ ಥರ ತುಂಬ ಹೆವಿ ಇದೆ ಇದು. ಮಧ್ಯೆ ಮಧ್ಯೆ ಬಂದು ಸ್ಟೋನ್ಸ್ ಕೂಡ ಕೊಟ್ಟಿದ್ದಾರೆ, ಪಿಂಕ್ ಮತ್ತು ಗ್ರೀನ್ ಸ್ಟೋನ್. ತುಂಬ ಚೆನ್ನಾಗಿದೆ ಇದು ಡಿಸೈನ್. ಇದು ಮತ್ತು ಪಿಕಾಕ್ ಡಿಸೈನ್ ಕೂಡ ಇದೆ. ನೆಕ್ಸ್ಟ್ ಬಂದು 36.220 ಗ್ರಾಮಲ್ಲಿರುವಂಥದ್ದು ಪೆಂಡೆಂಟ್ ಹತ್ರ ಲಕ್ಷ್ಮಿ ಪೆಂಡೆಂಟ್ ಆ್ಯಂಡ್ ಮತ್ತು ಸುತ್ತ ಬಂದು ತುಂಬ ಚೆನ್ನಾಗಿರುವಂಥ ಹಾರ್ಟ್ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ ಚೈನ್ ಪಾರ್ಟಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. 36 ಗ್ರಾಮ್ಸ್ ಇದೆ. ನೆಕ್ಸ್ಟ್ ಬಂದು 50 ಗ್ರಾಮ್ಸಲ್ಲಿ ತುಂಬ ಚೆನ್ನಾಗಿದೆ ಇದು. ಲೈಕ್ ಚೈನ್ ಪಾರ್ಟ್ ಏನಿದೆ ಅಲ್ಲಿ ಲಕ್ಷ್ಮಿ ಮತ್ತು ಫ್ಲವರ್ ಡಿಸೈನ್ ಎಲ್ಲ ಕೊಟ್ಟಿದ್ದಾರೆ. ಪೆಂಡೆಂಟ್ ಹತ್ರನೂ ಅಷ್ಟೇ ಎರಡು ಪಿಕಾಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ಬಂದು 41 ಗ್ರಾಮ್ಸಲ್ಲಿರುವಂಥ ಕಾಸಿನ ಹಾರ, ಫುಲ್ ಕಾಸಿನ ಹಾರ ಇದೆ ಆ್ಯಂಡ್ ಮ್ಯಾಂಗೋ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಸ್ವಲ್ಪ ಮೇಲೆ ನೋಡೋದಿದ್ರೆ ಪಿಕಾಕ್ ಡಿಸೈನಲ್ಲಿ $5 ಥರ, $5 ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 34 ಗ್ರಾಮ್ಸಲ್ಲಿರುವಂಥ ಒಂದು ಮುತ್ತಿನ ಹಾರ ಅಂತಲೇ ಹೇಳ್ಬೋದು. ಲಾಂಗ್ ಮುತ್ತಿನ ಹಾರ ಆ್ಯಂಡ್ ಪೆಂಡೆಂಟಲ್ಲಿ ಬಂದು ತುಂಬ ಚೆನ್ನಾಗಿದೆ ಬರ್ಡ್ ಇದು. ಇದು ತುಂಬ ಅಂದರೆ ತುಂಬ ಯುನೀಕ್ ಆಗಿರುವಂಥ ಒಂದು ಪೆಂಡೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ವೈಟಿಗೆ ಪಿಂಕ್ ಕೊಟ್ಟಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 42 ಗ್ರಾಮ್ಸಲ್ಲಿರುವಂಥದ್ದು. 42 ಗ್ರಾಮ್ಸಲ್ಲಿರುವಂಥ ಕಾಸಿನ ಹಾರ, ತುಂಬ ಚೆನ್ನಾಗಿರುವಂಥ ಒಂದು ಕಾಸ ಅಂತಲೇ ಹೇಳ್ಬೋದು. ಕಾಸಿಂದು ಅಂದರೆ ಕಾಸು, ಲಕ್ಷ್ಮಿ ಕಾಸು ಏನಿದೆ ಅದಿದೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು. ಅದ್ರಲ್ಲಿ ಜಾಸ್ತಿ ಸ್ಟೋನ್ಸ್ ಕೂಡ ಇಲ್ಲ. ನೆಕ್ಸ್ಟ್ ಇದು ಕೂಡ 50 ಗ್ರಾಮ್ಸಲ್ಲಿರುವಂಥ ಒಂದು ಕಾಸಿನ ಹಾರ. ಆ ಕಾಸಿನ ಹಾರ ಮೇಲೆ ಪಾರ್ಟ್ ಒಂದು ಪಾರ್ಟ್ ನೋಡೋದಾದ್ರೆ ಮ್ಯಾಂಗೋ ಡಿಸೈನ್ ಇದೆ. ಮ್ಯಾಂಗೋ ಡಿಸೈನ್ ಕೆಳಗಡೆ ಬಂದು ಕಾಸಿನ ಹಾರ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಮತ್ತು ಆ ಮ್ಯಾಂಗೋ ಡಿಸೈನ್ ಏನಿದೆ ಅದ್ರ ಮೇಲೆ ಒಂದೊಂದು ಪಿಂಕ್ ಸ್ಟೋನ್ ಕೊಟ್ಟಿರೋದ್ರಿಂದ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನ್ ಇದು. ನೆಕ್ಸ್ಟ್ ಬಂದು 41 ಗ್ರಾಮ್ಸಲ್ಲಿರುವಂಥ ಒಂದು ಲಾಂಗ್ ಹಾರ, ಫುಲ್ ಲಕ್ಷ್ಮಿ ಡಿಸೈನಲ್ಲಿ ಇರುವಂಥದ್ದು, ತುಂಬ ಚೆನ್ನಾಗಿದೆ. ಆ ಕೆಳಗಡೆ ಬಂದು ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು ಮತ್ತು ಪಿಂಕ್ ಕಲರ್ ಸ್ಟೋನ್ಸ್ ಇರುವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದು ಮ್ಯಾಂಗೋ ಹಾರ ಬರುತ್ತಲ್ಲ, ಆ ಥರ ಡಿಸೈನಲ್ಲಿರುವಂಥದ್ದು.
ಯುನೀಕ್ ಆಗಿ ತುಂಬ ಚೆನ್ನಾಗಿರೋಂಥ ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ಫುಲ್ ಲಕ್ಷ್ಮಿ ಪೆಂಡೆಂಟ್ ಥರ ಇದೆ ಆ್ಯಂಡ್ ಮ್ಯಾಂಗೋ ಡಿಸೈನ್ ಕೂಡ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿರೋಂಥ ಒಂದು ಡಿಸೈನ್. ನೆಕ್ಸ್ಟ್ ಬಂದು 70 ಗ್ರಾಮ್ಸಲ್ಲಿರೋಂಥ ಮೂರೆಳೆ ಹಾರ ಅಂತಲೇ ಹೇಳ್ಬೋದು. ಗುಂಡಿನ ಹಾರ, ಸಾರಿ 4 ಎಳೆ ಇದೆ ಒಂದು ಪಾರ್ಟಲ್ಲಿ, ಆ್ಯಂಡ್ ಮೇಲೆ ಪಾರ್ಟಲ್ಲಿ ಮೂರೆಳೆ ಇದೆ. ಮಧ್ಯೆ ಮಧ್ಯೆ ಬಂದು ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ವಿತ್ ಫೆದರ್ಸ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು 4 ಎಳೆ ಗುಂಡಿರೋದ್ರಿಂದ ಇದು 70 ಗ್ರಾಮ್ಸ್ ಅಂದರೆ ತುಂಬ ಹೆವಿ ಇರೋವಂಥದ್ದು. ನೆಕ್ಸ್ಟ್ ಬಂದು ಇದು ಕೂಡ 70 ಗ್ರಾಮ್ಸ್. ಇದು ಬಂದು ಮಾವಿನಕಾಯಿ ಹಾರ ಅಂತ ಹೇಳ್ತೀವಲ್ಲ, ಮಾವಿನಕಾಯಿ ಹಾರ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ಸ್ಟೋನ್ಸ್ ಕೂಡ ಕೊಟ್ಟಿದ್ದಾರೆ, ಪಿಂಕ್ ಮತ್ತು ಗ್ರೀನ್ ಸ್ಟೋನ್ಸ್ ಕೂಡ ಕೊಟ್ಟಿರೋದ್ರಿಂದ ಇನ್ನೂ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಮಾವಿನಕಾಯಿ ಹಾರ ಲೆಂತ್ ಕೂಡ ಇದೆ ಇದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು 85.740 ಗ್ರಾಮ್ಸಲ್ಲಿರುವಂಥ ಮುತ್ತಿನ ಹಾರ, 4 ಎಳೆ ಬರುತ್ತೆ. ಕೆಳಗಡೆ ಬಂದು ಸ್ಟೋನಲ್ಲಿ ಕೊಟ್ಟಿದ್ದಾರೆ ಪೆಂಡೆಂಟ್, ಆ್ಯಂಡ್ ಕೆಳಗಡೆ ಬಂದು ಮುತ್ತು ಕೊಟ್ಟಿದ್ದಾರೆ, ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ಪೆಂಡೆಂಟಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಂದು ತುಂಬ ಎಲಿಗೆಂಟ್ ಆಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುವಂಥ ಒಂದು ಲಾಂಗ್ ಹಾರ. ನೆಕ್ಸ್ಟ್ ಇದು ಬಂದು 57 ಗ್ರಾಮ್ಸಲ್ಲಿರುವಂಥ ಕಾಸಿನ ಹಾರ, ತುಂಬ ಚೆನ್ನಾಗಿದೆ ಇದು. ಫಸ್ಟ್ ಒಂದು ಲೇಯರ್ ಬಂದು ಲಕ್ಷ್ಮಿ ಪೆಂಡೆಂಟ್ ಅಂದರೆ ಲಕ್ಷ್ಮಿ ಕೊಟ್ಟಿದ್ದಾರೆ, ಆ್ಯಂಡ್ ಅದರ ಕೆಳಗಡೆ ಬಂದು ಕಾಸಲ್ಲೂ ಕೂಡ ಲಕ್ಷ್ಮಿ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿದೆ. ಇದರಲ್ಲಿ ಜಸ್ಟ್ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದೊಂದು ಲಾಂಗ್ ಹಾರ, ಅಂದರೆ ಎರಡು ಎಳೆ ಇರೋವಂಥದ್ದು, ಚೈನ್ ಮತ್ತು ಹವಳ ಕೊಟ್ಟಿರೋವಂಥದ್ದು, ಪೆಂಡೆಂಟಲ್ಲಿ ಕೂಡ ಹವಳ ಕೊಟ್ಟಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ ಇದು ಬಂದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ನೆಕ್ಸ್ಟ್ ಇದು 23 ಗ್ರಾಮ್ಸಲ್ಲಿರುವಂಥ ಲಾಂಗ್ ಹಾರ ಇದು. ಚೋಕರ್ ಅದು ಸಪ್ರೇಟ್, ಬರೀ ಲಾಂಗ್ ಹಾರ ಏನಿದೆ ಇದು 23 ಗ್ರಾಮ್ಸ್ ಇದೆ. ಪೆಂಡೆಂಟಲ್ಲಿ ಬಂದು ಲಕ್ಷ್ಮಿ ಥರ ಕೊಟ್ಟಿದ್ದಾರೆ ಆ್ಯಂಡ್ ಸುತ್ತ ಚೈನ್ ಪಾರ್ಟಲ್ಲಿ ಕೂಡ ಮ್ಯಾಂಗೋ ಡಿಸೈನ್ ಮತ್ತು ಲಕ್ಷ್ಮಿ ಥರ ಕೊಟ್ಟಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ, 23 ಗ್ರಾಮ್ಸಲ್ಲಿರುವಂಥದ್ದು. ನೆಕ್ಸ್ಟ್ ಬಂದು ಇರುವಂಥ ಲಾಂಗ್ ಹಾರ, ಕಾಸಿನ ಹಾರ ಬರುತ್ತಲ್ಲ ಆ ಥರ ಕಾಸಿನ ಹಾರ. ಇದು ಅಷ್ಟೇ ತುಂಬ ಡಿಫ್ರೆಂಟ್ ಆಗಿದೆ. ಇವಾಗ ಇಷ್ಟು ತೋರಿಸಿದ್ದು ಕಾಸಿನ ಹಾರದಲ್ಲಿ ಎಲ್ಲನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ಒಂದೇ ಥರ ಇಲ್ಲ. ಇದು ಅಷ್ಟೇ ಅದೇ ಥರ ಡಿಫ್ರೆಂಟ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಡಿಫ್ರೆಂಟಾಗಿ ತುಂಬ ಚೆನ್ನಾಗಿದೆ. ಇದರಲ್ಲಿ ಸ್ಟೋನ್ ವರ್ಕ್ ಎಲ್ಲ ಇಲ್ಲ, ಜಸ್ಟ್ ಗೋಲ್ಡ್ ವರ್ಕ್ ಅಷ್ಟೇ. ಇದು ಒಂದು 45.730 ಗ್ರಾಮ್ಸ್. ಇದು ಒಂಥರ ಡಿಫ್ರೆಂಟ್ ಆಗಿದೆ. ಇದು ಕಾಸಿನ ಹಾರನೂ ಅಲ್ಲ, ಮಾವಿನಕಾಯಿ ಡಿಸೈನೂ ಅಲ್ಲ, ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ ಮತ್ತು ಫುಲ್ ಗೋಲ್ಡ್ ವರ್ಕ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು 50 ಗ್ರಾಮ್ಸಲ್ಲಿರುವಂಥ ಒಂದು ಲಾಂಗ್ ಹಾರ. ಇದು ಅಷ್ಟೇ ಡಿಸೈನ್ ನೀವು ನೋಡ್ತಾ ಇರ್ಬೋದು. ಆ ಪೆಂಡೆಂಟಲ್ಲಿ ಕೂಡ ಡಿಸೈನ್ ಕೊಟ್ಟಿದ್ದಾರೆ ಆ್ಯಂಡ್ ಸುತ್ತ ಕೂಡ ತುಂಬ ಚೆನ್ನಾಗಿ ಚೈನ್ ವರ್ಕಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಅದರಲ್ಲಿ ಸ್ಟೋನ್ ಬಂದು ಮಧ್ಯದಲ್ಲಿ ಒಂದು ಪಿಂಕ್ ಸ್ಟೋನ್, ಸುತ್ತ ಬಂದು ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ಅದು ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ಅಷ್ಟೇ ಮುತ್ತು ಕೊಟ್ಟಿದ್ದಾರೆ ಇದರಲ್ಲಿ, ಅದರಿಂದ ಚೆನ್ನಾಗಿದೆ. ನೆಕ್ಸ್ಟ್ ಬಂದು 37 ಗ್ರಾಮ್ಸ್. ಇದು ಕೂಡ ಮೀಡಿಯಮ್ ಹಾರ, ಲಾಂಗ್ ಹಾರ ಥರನೇ. ಇದು ನೆಕ್ಲೆಸ್ ಥರ ಅಂತಲೂ ಯೂಸ್ ಮಾಡ್ಬೋದು ಅನಿಸುತ್ತೆ. ತುಂಬ ಚೆನ್ನಾಗಿದೆ ಇದು ಲಾಂಗ್ ಹಾರ ಥರ ಪ್ಯಾಟ್ರನ್. ಇದು ಬಂದು ಪರ್ಲ್ ಬೀಡ್ಸ್ ಕೊಟ್ಟಿದ್ದಾರೆ ಮತ್ತು ಹಾಫ್ ಜುಮ್ಕಾ ಬರುತ್ತಲ್ಲ, ಹಾಫ್ ಜುಮ್ಕಾ ಡಿಸೈನಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಅಷ್ಟೇ, ಹಾಫ್ ಜುಮ್ಕಾ ಡಿಸೈನಲ್ಲಿ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಡಿಫ್ರೆಂಟ್ ಆಗಿರುವಂಥ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಇದು ಲಾಂಗ್ ಹಾರ. ಇದು ಎಗೇನ್ ಮಾವಿನಕಾಯಿ ಡಿಸೈನ್. ಇದರಲ್ಲೂ ಅಷ್ಟೇ ಸ್ಟೋನ್ ವರ್ಕ್ ಎಲ್ಲ ಇಲ್ಲ, ಬರೀ ಗೋಲ್ಡ್ ವರ್ಕಲ್ಲಿ ಕೊಟ್ಟಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಕಾಸಿಂದು ಬರುತ್ತಲ್ಲ ಆ ಥರ ಕಾಸಿನ ಹಾರ ಥರ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಅಂದರೆ ಇದು 35 ಇರೋದು, ಇದು ಹೆವಿ ಇಲ್ಲ, ತುಂಬ ಸ್ವಲ್ಪ ಲೈಟಾಗಿ ಇದೆ ಅಂತಲೇ ಹೇಳ್ಬೋದು, ಲೈಟ್ ವೆಯ್ಟ್ ಅಂತಲೇ ಹೇಳ್ಬೋದು ಇದನ್ನು. ನೆಕ್ಸ್ಟ್ ಒನ್ ಬಂದು 65 ಗ್ರಾಮ್ಸ್ ಇರೋವಂಥದ್ದು, ತುಂಬ ಚೆನ್ನಾಗಿದೆ ಇದು. ಪೆಂಡೆಂಟಲ್ಲಿ ಲಕ್ಷ್ಮಿ ಆ್ಯಂಡ್ ಕಾಸು ಸುತ್ತ ಬಂದು ಕಾಸಿನ ಹಾರ ಥರನೇ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಇದು ಅಷ್ಟೇ ಹೆವಿ ಇದೆ ತುಂಬ. ಆ್ಯಂಡ್ ಏನಿದೆ ಪೆಂಡೆಂಟ್ ಮೇಲೆ ಅರ್ಧ ಏನಿದೆ ಅಲ್ಲಿ ಡಬಲ್ ಲೇಯರ್ ಥರ ಕೊಟ್ಟಿದ್ದಾರೆ ಆ್ಯಂಡ್ ಅದ್ರ ಮೇಲೆ ಬಂದು ಸಿಂಗಲ್ ಲೇಯರ್ ಥರ ಕೊಟ್ಟಿದ್ದಾರೆ. ಅದರಿಂದ ಅದು ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ಗೋಲ್ಡ್ ಡಿಸೈನ್ಸ್ ಎಲ್ಲ ನೋಡಲ್ಲ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಈ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you, thank you for watching Nada Swapna Loka.